ಪಂದ್ಯ ಮುಗಿದ ಮೇಲೆ ನಡೆಯಿತು ದೊಡ್ಡ ಜಗಳ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ನಡುವಿನ T20 world cup 2024 West Indies ಮತ್ತು USA ನಡೆಯಿತು. ಈ ಸೀಸನಲ್ಲಿ ಅನ್ಬೀಟನ್ ಆಗಿ ನಿನ್ನೆ ಟೀಮ್ ಇಂಡಿಯಾ 17 ವರ್ಷಗಳ ಬಳಿಕ ಚಾಂಪಿಯನ್ಸ್ ಆಯಿತು. 2007ರ T20 ಮೊದಲ ಎಡಿಷನಲ್ಲಿ ಧೋನಿ ಕ್ಯಾಪ್ಟನ್ಸಿಲಿ ಗೆದ್ದಿದ್ದು ಬಿಟ್ಟರೆ ಅದಾದ ನಂತರ ಗೆದ್ದಿರಲಿಲ್ಲ. ಈಗ ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿಯಲ್ಲಿ ಮತ್ತೊಮ್ಮೆ ಕಿರೀಟನ ಮುಡಿಗೇರಿಸ್ಕೊಂಡಿದೆ ಅಂತ ಹೇಳ್ಬೋದು. ವಿಶ್ವ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದ್ದಾರೆ ಅಂತ ಹೇಳ್ಬೋದು. ಈ ಪಂದ್ಯ ಮುಗಿದ ಮೇಲೆ ಒಂದು ಜಗಳ ನಡೀತು ಅಂತ ಹೇಳ್ಬೋದು. ಏನಪ್ಪ ಜಗಳ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಏನಪ್ಪ ಜಗಳ ಅನ್ನೋದನ್ನ ನೋಡೋದಾದರೆ, ಇಂಡಿಯನ್ ಫ್ಯಾನ್ಸ್ ಮತ್ತು ಸೌತ್ ಆಫ್ರಿಕಾ ಫ್ಯಾನ್ಸ್ ಎಲ್ಲಿ ನಡೀತಪ್ಪ ಅಂದರೆ, ಈಗ 24 ಬಾಲ್ಗಳಿಗೆ 24 ರನ್ಗಳು ಬೇಕಿತ್ತು. ನಿಮ್ಗೆ ಗೊತ್ತಿತ್ತು, ಬರ್ಬೋಡ್ ಸ್ಟೇಡಿಯಮ್ಮು ದೊಡ್ಡ ಸ್ಟೇಡಿಯಮ್ಮಲ್ಲಿ ಫ್ಯಾನ್ಸ್ಗಳು ಸಿಕ್ಕಾಪಟ್ಟೆ ಇರ್ತಾರೆ. ಆ ಕಾರಣಕ್ಕೋಸ್ಕರ ಇಲ್ಲಿ ಸೌತ್ ಆಫ್ರಿಕಾ ಫ್ಯಾನ್ಸ್ಗಳು ಗೆದ್ದೇ ಬಿಟ್ಟರು. ಯಾಕಪ್ಪ ಅಂದರೆ ಮೊದಲೇ ಫೈನಲ್ನ ಆಡ್ತಿರೋದು, ಅವ್ರು ಗೆದ್ದೇ ಬಿಟ್ಟರು ಅನ್ನೋ ಓವರ್ ಕಾನ್ಫಿಡೆನ್ಸಲ್ಲಿ ಅವರು ಫ್ಯಾನ್ಸ್ ಚೀರಾಡ್ತಿದ್ರು. ಅದೇ ರೀತಿ ಇಂಡಿಯನ್ ಫ್ಯಾನ್ಸ್ ಮೇಲೆ ಸ್ಲೆಡ್ಜಿಂಗು ಕೂಡ ಮಾಡ್ತಾಯಿದ್ರು. ಇದನ್ನು ಸಹಿಸೋಕ್ಕಾದ ಭಾರತ ತಂಡ ಅದಾದ ನಂತರ ಯಾವಾಗ ಇಂಡಿಯಾ ಗೆದ್ರೋ ಆವಾಗೂ ಕೂಡ ಅವರು ಕೂಡ ಸ್ಲೆಡ್ಜಿಂಗ್ ಮಾಡೋದಾಗಿರಲಿ, ಅದೇ ರೀತಿ ಸ್ವಲ್ಪ ಜಗಳ ಕೂಡ ನಡೀತು ಅಂತ ಹೇಳ್ಬೋದು. ಇಲ್ಲಿ ಜಗಳಕ್ಕೆ ಇಂಟರ್ಫೇರ್ಡ್ ಆದರೂ ಪೊಲೀಸರು ಅಂತ ಹೇಳೋದು, ಇದನ್ನು ಜಗಳನ ನಿಲ್ಲಿಸಿದ್ರು ಅಂತ ಹೇಳೋದು, ಕೊನೆಗೆ ಜಗಳ ನಿಲ್ತು ಅಂತ ಹೇಳ್ಬೋದು. ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.